ಒಳ್ಳೆ ಕೆಲಸ ಮಾಡೋದು ಎಲ್ಲರಿಗೂ ಹೇಳ್ಕೊಂತ ಹೋದ್ರೆ ಅದನ್ನು ಆಡಾರ್ದಂಗೆ ನೋಡ್ಕೊಂಡ್ಬಿಡ್ತಾರೆ. ಇದು ಮಾಡಕ ಮನಸ್ಸು ಮಾಡಿದ್ರೆ ನೀವೇನು ಇಲ್ಲಿ ಕುಂತೀರಲ್ಲ, ನೀವು ಮತ್ತೆ ರೆಡಿ ಆಗ್ಬೇಕು. ಇನ್ನೊಂದ್ಸಲ ಮೀಟಿಂಗ್ ಬೇಕಾದ್ರೆ ಕರೀರಿ, ಇದು ಬೇಡ ಅಂತ ಇವತ್ತೇ ಮಾಡ್ಬೇಕು ನಾಳೆ ಮಾಡ್ಬೇಕು ಅಂತಲ್ಲ, ಒಂದ್ ದಿವಸ ಎರಡು ದಿವಸ ಲೇಟ್ ಆಗಲಿ, ಇನ್ನೊಂದು 10 ದಿವಸ 20 ದಿವಸ ಹೋಗ್ಲಿ ಮುಂದೆ. ಇವತ್ತೇ ತಿಂಗಳನ್ನ ಮಾಡ್ಬೇಕಂತೇನಿಲ್ಲ, ಒಂದ್ 20 ದಿವಸ ಹೋಗ್ಲಿ. ಮಾಡುವಾಗ ನಾನು ಬರ್ತೀನಿ, ಎಲ್ಲೆಲ್ಲಿ ಓಣಿ ತಿರುಗಾಡ ಮಾಡ್ತೀರಿ ಅದೆಲ್ಲ ನಾ ಬರ್ತೀನಿ. ನಾವೇನು ಎಲ್ಲೆಲ್ಲಿ ಬೇರೆ ಬೇರೆ ಜಿಲ್ಲೆಯಿಂದ ಬಂದೀವಲ್ಲ ಅವೆಲ್ಲ ಕಾಲೋನಿಗಳಿಗೆ ನಾವು ಹೋಗ್ತೀವಿ ಅದನ್ನ ಕರ್ಕೊಂಡು. ಮತ್ತೆ ನಮ್ಮಳಿದ್ರಾಗಲಿ ಮತ್ತೆ ನಮ್ಮ ಸಂಬಂಧಿಕರಾಗಲಿ ಅವ್ರನ್ನೆಲ್ಲ ಕರ್ಕೊಂಡು ಎಲ್ಲೆಲ್ಲ ನಮ್ಮ ಇದ್ದಂತೂ ಓಡಾಡಿ ಬರ್ತೀನಿ.
ಪ್ರತಿಯೊಂದು ಏರಿಯಾಗೂ ನಾವು
ನಾನು ಕಾರ್ ತಿರ್ಗಾಡ ನಮ್ಮ ನಾಯಕರಾರು ತಿಮ್ಮಪ್ಪನು ಕೇಳ, ಆಂಜನೇಯನು ಕೇಳ, ಮುನಿಯಪ್ಪ ಸಾಹೇಬನು ಕೇಳ, ಅಕ್ಕ ಅವರ ಹೆಸರು ನಿಮ್ಮೆಲ್ಲ ಆಯಮ್ಮನು ಕೇಳ. It's highly impossible. ಬರಲಿಲ್ಲ ಅಂದ್ರೆ ನಾವು ಮಾಡ್ತೀವಿ.
ಸಮಾಜ ದೊಡ್ಡದು.
ಎಸ್, ಕೇಳೋಣ, ಎಲ್ಲರೂ ಕೇಳೋಣ. ಅವ್ರು ಬರಲಿಲ್ಲ ಅಂದ್ರೆ ಕುಡುತ್ನೆ ಅಂತಂದ್ರೆ ಕೇಳಂಗಿಲ್ಲ ಇದನ್ನ. We can. ಹಾ, ನಾವು ಮನಸ್ಸು ಮಾಡಿ, ನೀವು ಮನಸ್ಸು ಮಾಡಿ. ಅದಕ್ಕೆ ನೀವು ಮನಸ್ಸು ಮಾಡ್ಬೇಕಷ್ಟೇ. ನೀವು ಮನಸ್ಸೇ ಮನಸ್ಸು ಮಾಡಿದ್ರೆ ಏನಾಗಿಲ್ಲ ಹೇಳಿ ನೋಡಿ, ಎಲ್ಲವೂ ಸಾಧ್ಯ. ಇದನ್ನ
ಮಾಡಿದ್ದಾರೆ. ನಾವು ಈರೋಡ್ ಅಂತಕ್ಕಂಥ ರಾಜ್ಯಕ್ಕೆ ಹೋಗಿದ್ದೀವಿ. ನಾವು ತಮಿಳುನಾಡು ಈರೋಡಕ್ಕೆ ಹೋಗಿದ್ದೀವಿ. ಆಂಧ್ರ ಪ್ರದೇಶಕ್ಕೆ ಆವಾಗ ನಮ್ಮ ಬಂಗಾರ ಲಕ್ಷ್ಮಣ್ರವರು ಇದ್ದಾಗ ಮತ್ತು ನಮ್ಮ ಜಗನ್ನಾಥ್ರವರು ಇದ್ದಾಗೆ ಆಂಧ್ರ ಪ್ರದೇಶದಲ್ಲಿ ಕೂಡ ಈ ಬಂಧು ಸೇವಾ ಮಂಡಳಿ ಕಾರ್ಯಕ್ರಮಕ್ಕೆ ಹೋಗುವ ಮೂಲಕ NTR ಅವರು ಅವತ್ತಿನ ಮುಖ್ಯಮಂತ್ರಿಯವ್ರನ್ನ ಭೇಟಿಯಾಗುವ ಮೂಲಕ ಟ್ರುಪ್ ಬಜಾರ್ನಲ್ಲಿ ಸಿದ್ಧಾರ್ಥ ಹೋಟೆಲ್ನಲ್ಲಿ ಸಭೆಗಳನ್ನು ಮಾಡಿ ಭಾಳ ದೊಡ್ಡ ರೀತಿಯಲ್ಲಿ ಡಿಸಿಷನ್ ತೊಗೊಂಡಿದ್ದೀವಿ. ಆದಿಜಾಂಬವ ಅನ್ನೋದನ್ನು ಬಿಟ್ಟು ನಾವು ಸದರ್ನ್ ಸ್ಟೇಟ್ ಆದಿಜಾಂಬವ ಆರ್ಗನೈಸೇಷನ್ ಅಂತಿತ್ತು. ಅದನ್ನು ತೆಗೆದಾದ ಮೇಲೆ ಸನ್ಮಾನ್ಯ ಶ್ರೀ ನಮ್ಮ ಭಾಗದ ಇಲ್ಲಿ ರಾಯಚೂರು ಬೆಂಗಳೂರಿನಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ನಮ್ಮ ಅಲ್ಲ ಯಾರು ವೆಂಕಟೇಶ್ ಅವರು, ಇದು ಯಾರು ಚಿಕ್ಕ ವೆಂಕಟಸ್ವಾಮಿ ಅವರು ಭಾಳ ಪ್ರಯತ್ನಗಳನ್ನು ಮಾಡಿದ್ದಾರೆ. ಇಂದ ಅವರ ಪರಿಣಾಮ ಇಡೀ ರಾಜ್ಯದುದ್ದಗಲಕ್ಕೂ ಕೂಡ ನಾವು ಪ್ರಥಮ ಬಾರಿಗೆ ನಾವು ರಾಯಚೂರು ದೇವದುರ್ಗ ಧಾರವಾಡ ಜಿಲ್ಲೆಯಲ್ಲಿ, ರಾಯಚೂರು ಜಿಲ್ಲೆಯಲ್ಲಿ ನಾವೊಂದು ದೊಡ್ಡ ಸಮಾವೇಶಗಳನ್ನು ಮಾಡಿದ್ದೇವೆ. ಭಾಳಷ್ಟು ಸಮಾವೇಶಗಳನ್ನು ಧಾರವಾಡದಲ್ಲಿ ಮಾಡಿದ್ದೇವೆ ನಾವು. ಅದಾದ ಮೇಲೆ ನಾವು ಮತ್ತೆ ಒಂದು ಹುಬ್ಬಳ್ಳಿಯಲ್ಲಿ ನಾವು ಸುಮಾರು 5-6 ಲಕ್ಷ ಜನನ ಸೇರಿಸುವ ಮೂಲಕ ಅಲ್ಲಿ ನಾವು ಸಭೆಯ ಸಮಾರಂಭಗಳನ್ನು ನಮ್ಮ ಜನಾಂಗದ ನಾವು ಮಾಡಿದ್ದೇವೆ. ಆದರೆ ಇಲ್ಲಿ ಕೂಡ ಭಾಳಷ್ಟು ಸಭೆ ಸಮಾರಂಭಗಳು ನಮ್ಮ ಸ್ನೇಹಿತರು ಸಿದ್ದರಾಜವರು ಮತ್ತು ನಮ್ಮೆಲ್ಲ ಸಮಾಜದ ಮುಖಂಡರುಗಳು ಮತ್ತು ಚಾಂಜನೇಯರು ಅಂತವರಾಗಿರಲಿ, ಆಮೇಲೆ ತಿಮ್ಮಾಪುರ ಅಂತವರಾಗಿರಲಿ, ಈಗ ಮತ್ತು ಕರ್ಜೋಳ ಅಂತವರಾಗಿರಲಿ, ಇವರೆಲ್ಲರೂ ಅಲ್ಲಲ್ಲಿ ಒಂದೊಂದು ಸಭೆಗಳನ್ನು ಮಾಡಿದ್ದಾರೆ ಅಷ್ಟೇ. ಆದರೆ ದೊಡ್ಡ ಸಮಾವೇಶಗಳನ್ನು ಇಲ್ಲಿ ಮಾಡಬೇಕಾಗಿತ್ತು, ಮಾಡಿಲ್ಲ. ಈಗ ನಾವು ಮಾಡಬೇಕಂತಕ್ಕಂಥದ್ದು ತೀರ್ಮಾನವನ್ನು ಇಡೀ ನಮ್ಮ ಜನಾಂಗನೆಲ್ಲ ಸೇರಿಸುವ ಮೂಲಕ ನಾವು ಈ ತೀರ್ಮಾನ ಮಾಡಬೇಕಂತಕ್ಕಂಥದ್ದು ಚರ್ಚೆ ಈಗಾಗಲೇ ನಾವು ಮಾಡಿದ್ದೇವೆ. ಅದಕ್ಕೆ ಅದರ ದಿನಾಂಕನ ನಿಗದಿ ಮಾಡಿಲ್ಲ, ಅದನ್ನು ನಿಗದಿ ಮಾಡ್ತೇವೆ. ಇನ್ನೊಂದು ಸಲ ನಾವು ಸಭೆಯನ್ನು ಮತ್ತೆ ನಾವು ಇಲ್ಲಿ ಕರಿತೇವೆ. ಕರೆದು ರಾಜ್ಯದಲ್ಲಿರ್ತಕ್ಕಂಥ ಜನರನ್ನೆಲ್ಲರನ್ನ ಕರಿತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಭಾಗದಲ್ಲಿರ್ತಕ್ಕಂಥ ಮೈಸೂರು ಕರ್ನಾಟಕದಲ್ಲಿರ್ತಕ್ಕಂಥ ಜನರನ್ನ, ಹೈದರಾಬಾದ್ ಕರ್ನಾಟಕದಲ್ಲಿರ್ತಕ್ಕಂಥ ಜನರನ್ನ, ಮುಂಬೈ ಕರ್ನಾಟಕದಲ್ಲಿರ್ತಕ್ಕಂಥ ಜನರನ್ನ ನಾವು ಕರೆದು ಅವರ ಅಭಿಪ್ರಾಯಗಳನ್ನು ಸಂಗ್ರಹಿಸ್ಕೊಳ್ತೇವೆ. ಅವ್ರು ಎಲ್ಲಿ ಮಾಡಬೇಕು ಅಂತಕ್ಕಂಥ ನಿರ್ಣಯನ ಕೇಳ್ತೇವೆ. ಬಹುತೇಕ ನಾವು ಬೆಂಗಳೂರಿನಲ್ಲೇ ಮಾಡಬೇಕಂತಕ್ಕಂಥದ್ದು ಇದೆ. ಇದು ಇವತ್ತಿನ ದಿವಸ ನಮಗೆ ಭಾಳ ಸಂತೋಷ ಆಗ್ತದೆ ಏನಂತ ಕೇಳಿದರೆ, ಇದು ಸಂವಿಧಾನ.